ನಾವು ಬಂದಿರುವಂಥ ದೇವಸ್ಥಾನ ಕುರಡುಮಲೆ ಗಣೇಶ ದೇವಸ್ಥಾನ. ಕರ್ನಾಟಕದ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನಲ್ಲಿರುವ ಅತ್ಯಂತ ಪ್ರಸಿದ್ಧ ಹಾಗೂ ಪುರಾತನ ದೇವಾಲಯ. ಇದು ಸುಮಾರು ವರ್ಷಗಳ ಇತಿಹಾಸವಿದೆ ಈ ದೇವಸ್ಥಾನಕ್ಕೆ. ಇಲ್ಲಿ ಇರುವ ಗಣೇಶ ವಿಗ್ರಹ ಒಂದು ಏಕಶಿಲಾ ವಿಗ್ರಹ. ಗಣೇಶನು ಬೆಣ್ಣೆ ಹಿಡಿದಿರುವ ಸ್ಥಿತಿಯಲ್ಲಿರುತ್ತಾನೆ. ಇದೇ ಕಾರಣದಿಂದ ಇಲ್ಲಿನ ಭಕ್ತರು ಬೆಣ್ಣೆ ಗಣಪತಿ ಅಂತಲೂ ಕರೀತಾರೆ. ಈ ದೇವಾಲಯವು ಚೋಳರ ಕಾಲಕ್ಕೆ ಸೇರಿದ ದೇವಸ್ಥಾನ ಅಂತ ಹೇಳ್ತಾರೆ. ಸುಮಾರು 12ನೇ ಶತಮಾನದಲ್ಲಿ ನಿರ್ಮಾಣವಾಗಿದೆ. ಗಣೇಶ ವಿಗ್ರಹವನ್ನು ಮಹಾಭಾರತ ಕಾಲದ ಭೀಮನಿಂದ ಸ್ಥಾಪಿಸಲಾಗಿದೆ ಎಂಬ ಪೌರಾಣಿಕ ನಂಬಿಕೆಯೂ ಇದೆ. ವಿವಾಹ ವಿಳಂಬ, ಸಂತಾನ ಪ್ರಾಪ್ತಿ, ವ್ಯಾಪಾರ ಮತ್ತು ಉದ್ಯೋಗ ಸಮಸ್ಯೆಗಳು, ವಿದ್ಯಾಭ್ಯಾಸ ಅಡೆತಡೆಗಳು ಇವುಗಳಿಗೆ ಕುರುಡುಮಲೆ ಗಣೇಶನಿಗೆ ಪ್ರಾರ್ಥಿಸಿದರೆ ಫಲ ಸಿಗುತ್ತದೆ ಎಂಬ ಗಾಢ ನಂಬಿಕೆ ಇದೆ. ಇಲ್ಲಿ ಪೂಜೆ ಸಲ್ಲಿಸುವಂತಹ ಅರ್ಚಕರ ಹತ್ರ ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ನಮ್ಮ ನಾಮಧೇಯ KP Vinayaka Dixit ಅಂತ, ಕೂಟಾದ್ರಿ ಕ್ಷೇತ್ರ ಲಕ್ಷ್ಮೀ ಗಣಪತಿ ದೇವಸ್ಥಾನ ಅರ್ಚಕರು. ಈ ಒಂದು ಕೂಟಾದ್ರಿ ಕ್ಷೇತ್ರ ಕೂಡುಮಲೆ ಮಹಾಗಣಪತಿ ವಿನಾಯಕ ಸ್ವಾಮಿ ದೇವಸ್ಥಾನ ಅಂತ. ಗಣಪತಿ ಬಂದು 4 ಯುಗದಿಂದ ಇದೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ. ಕೃತಯುಗದಲ್ಲಿ ತ್ರಿಪುರಾಸುರನ ರಾಕ್ಷಸನ ಸಂಹಾರಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳು ಸೇರಿ ಪ್ರತಿಷ್ಠಾಪನೆ ಮಾಡಿದ ಗಣಪತಿ ಮೊದಲನೇ ಯುಗದಲ್ಲಿ. ತ್ರೇತಾಯುಗದಲ್ಲಿ ಬಂದು ಸೀತೆ ವನವಾಸ ಬಂದಾಗ ಶ್ರೀರಾಮಚಂದ್ರ ಹುಡುಕೋ ಬರ್ತಾರೆ ಸೀತೆನ. ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ರಾವಣಾಸುರ ಸಂಹಾರ ಮಾಡೋಕ್ಕೆ ಬೇಗ ಅವಕಾಶ ಆಯಿತು ಅಂತ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣರಿಗೆ ಸಮಂತಕಮಣಿಯ ಅಪಹರಿಸಿ ಬಿಟ್ಟರು ಅಂತ ಅಪವಾದ ಬರುತ್ತೆ. ಕೃಷ್ಣರಿಗೆ ಅಪವಾದ ಬಂದಾಗ ಕೃಷ್ಣ ಪರಮಾತ್ಮನೂ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ದೋಷ ಪೀಡ ಪರಿಹಾರ ಆಯಿತು ಅಂತ. ಕೃತ, ತ್ರೇತ, ದ್ವಾಪರ 3 ಯುಗನೂ ದೇವರು ಬಯಲಲ್ಲಿತ್ತು, ದೇವಸ್ಥಾನ ಇದ್ದಿಲ್ಲ, ವಿಗ್ರಹ ಹಾಗೆ ಇತ್ತು. ಕಲಿಯುಗ ಹುಟ್ಟಿದ್ಮೇಲೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾರಿಗೆ ಭಗವಂತ ಸ್ವಪ್ನದಲ್ಲಿ ಬಂದು ಹೇಳ್ತಾರಂತೆ, ಈ ಥರ ಅದ್ರಿ ಕೆಳಗೆ ಸಾಲಿಗ್ರಾಮ ರೂಪದಲ್ಲಿ ಇದ್ದೀನಿ, ದೇವಾಲಯ ಬೇಕು ಅಂತ. ಆ ಥರ ಕೃಷ್ಣ ದೇವರಾರಿಗೆ ಸ್ವಪ್ನದಲ್ಲಿ ಬಂದು ತಿಳಿಸಿದಾಗ ಅವ್ರು ಈ ಕಡೆ ಬಂದು ಹುಡ್ಕೊಂಡ್ ಬಂದಾಗ ಇಲ್ಲಿ ಜಾಗವನ್ನು ನೋಡಿದ್ಬಿಟ್ಟು ಆಮೇಲೆ ಗಣಪತಿನ ವಿಗ್ರಹ ನೋಡಿ ಸ್ವಪ್ನದಲ್ಲಿ ಬಂದಿರತಕ್ಕಂಥ ಸಾಲಿಗ್ರಾಮ ಮೂರ್ತಿ ಇದೇ ಆಗಿರಿದೆ ಅಂತೇಳಿ ಶ್ರೀಕೃಷ್ಣ ದೇವರಾಯರ ದೇವಸ್ಥಾನ ಎಲ್ಲ ಕಟ್ಟಿಸಿರೋದು. ಏಕಶಿಲೆ ಸಾಲಿಗ್ರಾಮ ಮೂರ್ತಿ, ಕೂತಿರೋ ಗಣಪತಿ 11 ಅಡಿ ಇದೆ, ಏಕಶಿಲೆ ಸಾಲಿಗ್ರಾಮ. ಕೌಂಡಿನ್ಯ ಋಷಿಗಳು ಪೂಜೆ ಮಾಡಿ ತಪಸ್ ಮಾಡಿ ಪುನಃ ಪ್ರತಿಷ್ಠೆ ಮಾಡಿದ್ದಾರೆ. ಸಪ್ತ ಋಷಿಗಳು ದೇವತೆಗಳೆಲ್ಲ ಒಂದ್ಸರಿ ಕೂಡಿದ್ದಕ್ಕೆ ಕೂಟಾದ್ರಿ ಅಂತ ಇವರಿಗೆ ನಾಮಧೇಯ ಇತ್ತು. ಕುರುಡುಮಲೆ ಅಂತ ಇದ್ದಿಲ್ಲ, ಕೂಟಾದ್ರಿ ಅಂತ ಇತ್ತು. ಅದ್ರಿ ಅಂದ್ರೆ ಬೆಟ್ಟ, ಕೂಟಾದ್ರಿ, ಕೂಟಾದ್ರಿ ಕ್ಷೇತ್ರ, ಕೂಡುಮಲೆ, ಮಲೆ ಅಂದ್ರೂ ಬೆಟ್ಟ. ಋಷಿಗಳು ದೇವತೆಗಳೆಲ್ಲ ಈ ಜಾಗದಲ್ಲಿ ಒಂದು ಸರಿ ಕೂಡಿದ್ದಕ್ಕೆ ಕೂಡುಮಲೆ ಅನ್ನೋ ನಾಮಧೇಯ ಇತ್ತು. ಇದು ಆಡು ಭಾಷೆಯಿಂದ ಅದು ಕುರುಡು ಮಲೆ ಅಂತ ಈಗ ಆಗಿದೆ. ಅಷ್ಟು ಸಾನ್ನಿಧ್ಯ ಗಣಪತಿ. ಏನೇ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ಒಳ್ಳೆಯದಾಗುತ್ತೆ. ವಿಶೇಷ ಪೂಜಾ ಕೈಂಕರ್ಯಗಳು ನಡೀತಾ ಇರುತ್ತೆ. ಭಗವಂತನಿಗೆ ನಿತ್ಯ ಅಭಿಷೇಕ, ಪ್ರತಿದಿನ ಅಭಿಷೇಕ ನಡೆಯುತ್ತೆ. ಸಾಲಿಗ್ರಾಮ ವಿಗ್ರಹ ಪ್ರತಿನಿತ್ಯ ಅಭಿಷೇಕಗಳಿರುತ್ತೆ. ಮಂಡಲ ಪೂಜೆ ವಿಶೇಷ ಇರುತ್ತೆ. 48 ದಿನ ಮಂಡಲ ಪೂಜೆ ಮಾಡ್ತೀವಿ. ಅವರನ್ನು ಮನಸ್ಸುಗಳಲ್ಲಿ ಏನು ಇಷ್ಟಾರ್ಥಗಳಿದೆಯೋ ಆ ಇಷ್ಟಾರ್ಥಗಳು ಭಗವಂತನ ಹತ್ರ ಒಂದು ಪುಸ್ತಕದಲ್ಲಿ ಬರೀಬೇಕು. ಆ ಪುಸ್ತಕದಲ್ಲಿ ಬರೆದ್ರೆ ಆ ಒಂದು ಸಂಕಲ್ಪವನ್ನು ನಾವು ಪ್ರತಿನಿತ್ಯ ದೇವರ ಹತ್ರ ಸಮರ್ಪಣೆ ಮಾಡಿ ನಿಮ್ಮ ಪರವಾಗಿ ಎಲ್ಲ ರೀತಿಯಲ್ಲಿ ಅನುಕೂಲ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ತೀವಿ. ಭಗವಂತನ ಹತ್ರ ಗಂಧವನ್ನು ಅಷ್ಟಗಂಧ ಅಂತ ಮಂತ್ರಿಸ್ಕೊಡ್ತೀವಿ. ಆ ಗಂಧವನ್ನು ಧಾರಣೆಯನ್ನು ಮಾಡಬೇಕು. ಇದು ಇಲ್ಲಿ ವಿಶೇಷ ಇರುತ್ತೆ. ಮತ್ತು ಎಲ್ಲ ರೀತಿ ಪೂಜೆ ಜಪ ಹೋಮಗಳೆಲ್ಲ ನಡೀತಾ ಇರುತ್ತೆ. ರಥಸಪ್ತಮಿ ದಿನ ಪ್ರತಿ ವರ್ಷ ರಥಸಪ್ತಮಿಗೆ ಭಗವಂತ ಬಂದು ಬೆಟ್ಟ ಪ್ರಾಕಾರೋತ್ಸವ ಇರುತ್ತೆ. ಬೆಟ್ಟ ಗಿರಿ ಪ್ರದಕ್ಷಿಣೆ ಪ್ರಾಕಾರೋತ್ಸವ ಇರುತ್ತೆ. 14 ರೀತಿ 14 ಕಿಲೋಮೀಟರ್ ಪ್ರಾಕಾರೋತ್ಸವ ಇರುತ್ತೆ. ಅದಾದಮೇಲೆ ಗಣಪತಿ ಹಬ್ಬಕ್ಕೆ ಬ್ರಹ್ಮೋತ್ಸವ ಆಗುತ್ತೆ. 7 ದಿನ ಬ್ರಹ್ಮೋತ್ಸವ, ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳೆಲ್ಲ ಆಗುತ್ತೆ. ವಿಶೇಷ ಬೆಣ್ಣೆ ಅಲಂಕಾರ ವಿಶೇಷವಾಗಿ ಆಗ್ತಾ ಇರುತ್ತೆ ಗಣಪತಿಗೆ. ಎಲ್ಲ ರೀತಿ ಪೂಜಾ ಕೈಂಕರ್ಯಗಳೆಲ್ಲ ಆಗ್ತಾ ಇರುತ್ತೆ. ಎಲ್ಲ ಭಗವಂತನಿಗೂ ಎಲ್ಲ ಭಕ್ತರು ಆ ಭಗವಂತನ ಹತ್ರ ಪಾತ್ರರಾಗಿ ಅನುಗ್ರಹ ನೀಡಬೇಕಾಗಿ ಪ್ರಾರ್ಥನೆ. ದೀರ್ಘಾಯುಷ್ಯ.
ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಗಣಪತಯೇ ಶ್ವೇತಾರ್ಕಗಣಪತಯೇ ಶ್ವೇತಾರ್ಕವರನಿವಾಸಾಯ ವಾಸುದೇವಪ್ರಿಯಾಯ ದಕ್ಷಪ್ರಜಾಪತಿರಕ್ಷಕಾಯ ಸೂರ್ಯವರದಾಯ ಕುಮಾರಗುರವೇ ಬ್ರಹ್ಮಾಸುರಾಸುರವಂದಿತಾಯ ಸರ್ಪಭೂಷಣಾಯ ಶಾಂಕಶೇಖರಾಯ ಧರ್ಮಧ್ವಜಾಯ ಧರ್ಮವಾಹನಾಯ ಪಾಹಿ ಪಾಹಿ ದೇಹಿ ದೇಹಿ ಅವತರವತರ ಓಂ ಗಂ ಗಣಪತಯೇ ವಕ್ರತುಂಡ ಗಣಪತಯೇ ಸರ್ವಪುರುಷವಶಂಕರ ಸರ್ವಶಂಕರ ಸರ್ವಶಿವಶಂಕರ.
ಸ್ವಲ್ಪ.